Hi friends, ನಾನು ಲೋಹಿತ್ ಕುಮಾರ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಸುಮಾರು ಎಂಟರಿಂದ ಹತ್ತು ದಿನಗಳಿಂದ ಈ ಕಡೆಗೆ ಕರ್ನಾಟಕದಲ್ಲಿ ಸೌಜನ್ಯ ಅವರ ಕೊಲೆ ಪ್ರಕರಣದ ಬಗ್ಗೆ ಸಮೀರ್ ಅವರು ಮಾಡಿರುವಂಥ ವಿಡಿಯೋ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಹೆಸರು ಮಾಡ್ತಾ ಇದೆ. ನಿಮಗೆ ಗೊತ್ತಿರೋ ಹಾಗೆ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ವೈರಲ್ ಕೂಡ ಆಗ್ತಾ ಇದೆ. ಆದರೆ ಇದ್ರ ಬಗ್ಗೆ ನಮ್ಮ ಕರ್ನಾಟಕದ ಜನತೆ ಯಾವ ರೀತಿ ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ ಅಂತಂದರೆ, ಇದ್ರ ಬಗ್ಗೆ ಹೇಳೋದಕ್ಕೆ ಒಂಥರ ನನಗೆ ಯಾವ ರೀತಿ ಇದನ್ನು ನಿಮಗೆ ವಿಶ್ಲೇಷಣೆ ಮಾಡಬೇಕು ಅನ್ನೋಂಥದ್ದು ಗೊಂದಲ ಆಗಿದೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ನೀವೇನು ಹೇಳ್ತೀರಾ ಅಂತ ಸುಮಾರು ಜನ ಕಮೆಂಟ್ ಮಾಡಿದರು. ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇವಾಗ ಏನಾಗಿದೆ ಅಂತಂದರೆ, ನನ್ನ ಪ್ರಕಾರ ವಿಡಿಯೋ ಮಾಡಿರೋ ಉದ್ದೇಶ ಏನಿರ್ಬೋದು ಅಂತಂದರೆ, ಸೌಜನ್ಯವರ ಕೊಲೆ ಪ್ರಕರಣದಲ್ಲಿ ಹಿಂದೆ ಆಗಿದ್ದಂಥ, ಅಂದರೆ ಹನ್ನೆರಡು ವರ್ಷದ ಹಿಂದೆ ಆಗಿರೋಂಥ ಈ ಕೊಲೆ ಪ್ರಕರಣದಲ್ಲಿ ಸರಿಯಾದ ವ್ಯಕ್ತಿಗೆ ಶಿಕ್ಷೆ ಆಗಿಲ್ಲ, ಕಾನೂನು ಪ್ರ ಕ್ರಮವಾಗಿ ಆ ವ್ಯಕ್ತಿಗೆ ಶಿಕ್ಷೆ ಆಗಿಲ್ಲ ಅನ್ನೋಂಥದ್ದೊಂದು ಉದ್ದೇಶ. ಈಗ ಮರು ತನಿಖೆಯ ಮೂಲಕ ಆ ವ್ಯಕ್ತಿಗೆ ಒಂದು ಕಠಿಣವಾದ ಒಂದು ಶಿಕ್ಷೆ ಆಗಬೇಕು ಅನ್ನೋಂಥದ್ದು ಉದ್ದೇಶ ಇರ್ಬೋದು. ಆದರೆ ಜನ ಅದನ್ನು ಬೇರೆ ರೀತಿ ತಿರುಚ್ತಾ ಇದ್ದಾರೆ ಅನ್ನೋಂಥದ್ದು ಒಂದು ಬೇಸರದ ಸಂಗತಿ. ನನ್ನ ಪ್ರಕಾರ ಈ ವಿಡಿಯೋದಿಂದ ಇವಾಗ ಏನು ಮೆಸೇಜ್ ಏನು ಬರಬೇಕಂತಂದರೆ, ಜನರಲ್ಲಿ ಏನು ಬರ್ಬೇಕಂತಂದರೆ, ಈ ವಿಡಿಯೋ ಮಾಡಿರೋದಕ್ಕಾಗಿ ಸಿ ಬಿ ಐ ಅವರು ಮತ್ತೆ ತನಿಖೆ ಮಾಡಿ ಒಂದು ಭಾರತದ ಜನರಲ್ಲಿ, ಕರ್ನಾಟಕದ ಜನರಲ್ಲಿ ನಮ್ಮ ದೇಶದ ಕಾನೂನಿನ ಬಗ್ಗೆ ಒಂದು ಗೌರವ ಬರಬೇಕು ಮತ್ತು ನಂಬಿಕೆ ಬರಬೇಕು. ಈ ರೀತಿ ಹನ್ನೆರಡು ವರ್ಷದ ಹಿಂದೆ ಆಗಿರೋಂಥ ಒಂದು ಪ್ರಕರಣವನ್ನು ಇಂದಿಗೂ ಕೂಡ ಸರಿಯಾದ ಕ್ರಮದಲ್ಲಿ ನ್ಯಾಯವನ್ನು ಒದಗಿಸೋಕ್ಕಾಗಿಲ್ಲ ಅಂತಂದರೆ ಎಂಥವರಿಗಾದ್ರೂ ಸ್ವಲ್ಪ ಇದ್ರ ಬಗ್ಗೆ ಕುತೂಹಲ ಆಗುತ್ತೆ. ಇದ್ರ ಹಿಂದೆ ಏನಿರ್ಬೋದು, ಯಾಕೆ ಇಷ್ಟೊಂದು ತಡ ಮಾಡ್ತಾ ಇದ್ದಾರೆ, ಎಂತೆಂಥ ದೊಡ್ಡ ದೊಡ್ಡ ಕೇಸ್ಗಳನ್ನೇ ಇದುವರೆಗೆ ಸಿ ಬಿ ಐನವರಿಗೆ ಒಪ್ಪಿಸ್ಬಿಟ್ರಂತೂ ಮುಗೀತು. ಆದಷ್ಟು ಬೇಗ ಅದ್ರ ಬಗ್ಗೆ ತನಿಖೆಯನ್ನು ಮಾಡಿ ಒಂದು ಸ್ಪಷ್ಟವಾದ ಕ್ರಮವನ್ನು ತಗೊಂಡು ಅದರ ಹಿಂದೆ ಯಾರಿದ್ದಾರೆ ಮತ್ತು ಅದು ಯಾವ ಉದ್ದೇಶಕ್ಕೆ ರೀತಿ ಆಗಿದೆ ಅಂತದನ್ನು ಸಾಮಾಜಿಕವಾಗಿ ಎಲ್ರಿಗೂ ಗೊತ್ತಾಗದಂಥದ್ದು ಆವಾಗಿಂದನೇ ಇರೋದು. ಆದರೆ ಈ ಪ್ರಕರಣದಲ್ಲಿ ಹಾಗಾಗ್ತಾ ಇಲ್ಲ. ಯಾಕೆ, ಇದರ ಉದ್ದೇಶ ಏನು ಅನ್ನೋಂಥದ್ದು ಇಲ್ಲಿ ಹಲವಾರು ಜನರ ಪ್ರಶ್ನೆ ಆಗಿದೆ. ಸಮೀರ್ ಅವರು ಈ ವಿಡಿಯೋನ ಮಾಡಿರೋದಕ್ಕಾಗಿ ಇನ್ನೂ ಕೆಲವರು ಇದನ್ನು ಬೇರೆ ರೀತಿಯಲ್ಲಿ ಎಳೀತಾ ಇದ್ದಾರೆ. ಅಂತ ಅಂದರೆ ಧರ್ಮವನ್ನು ತಗೊಳ್ತಾ ಇದ್ದಾರೆ. ಈಗ ಯಾರೋ ಅನ್ಯ ಧರ್ಮಿ ಸಮೀರ್, ಅವನು ಯಾರೋ ಬೇರೆ ಧರ್ಮದವನು, ನಮ್ಮ ಧರ್ಮದ ಒಂದು ಪವಿತ್ರವಾದ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಮಾತಾಡಿದ್ದಾನೆ, ಅವನು ಅನ್ಯ ಧರ್ಮಿ, ನಮ್ಮ ಆ ಕ್ಷೇತ್ರದ ಬಗ್ಗೆ ಅದು ನಮ್ಮ ಹಿಂದೂ ಧರ್ಮಕ್ಕೆ ಸೇರಿದ್ದಲ್ಲ ಅಂತ ಮಾತಾಡಿದ್ದಾನೆ, ಆಮೇಲೆ ಅವನು ಬೇರೆ ಧರ್ಮದವ್ರು ಮಾತಾಡಿದ ಅನ್ನೋಂಥ ಒಂದೆರಡು ಪಾಯಿಂಟ್ಗಳನ್ನು ತಗೊಳ್ತಾರೆ ಅನ್ನೋದನ್ನು ಬಿಟ್ಟರೆ, ಇದ್ರ ಹಿಂದೆ ಆಗಿರೋಂಥ ಆ ಹೆಣ್ಣಿಗೆ ಆಗಿರೋಂಥ ಮೋಸ ಆಗಿರ್ಬೋದು ಮತ್ತು ಈ ರೀತಿ ಆಗಿದೆಯಲ್ಲ, ಅದಕ್ಕೆ ಸೂಕ್ತವಾದ ನ್ಯಾಯವನ್ನು ಒದಗಿಸ್ಬೇಕು ಅನ್ನೋಂಥದ್ದು ಕೆಲವರಲ್ಲಿ ಮೂಡ್ತಾ ಇಲ್ಲ. ಕೆಲವರು ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಾವೆಲ್ಲ ನೋಡ್ತಾ ಇರೋ ಹಾಗೆ ಇನ್ಸ್ಟಾಗ್ರಾಮಲ್ಲಿ ನೋಡ್ತೀವಿ, ಫೇಸ್ಬುಕ್ಕಲ್ಲಿ ನೋಡ್ತೀವಿ, ಯೂಟ್ಯೂಬಲ್ಲಿ ನೋಡ್ತೀವಿ. ಇದಕ್ಕೆ ಸಮೀರ್ ಅವರ ಪರವಾಗಿ ಹಲವಾರು ಜನ ಪ್ರತಿಕ್ರಿಯಿಸಿದ್ದಾರೆ. ಆದರೆ ಇನ್ನು ಕೆಲವರು ಎಲ್ಲೋ ಒಂದು ಸ್ವಲ್ಪ ಜನ ಇದನ್ನು ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಈ ರೀತಿ ಇರೋಂಥ ಒಂದು ಈ ವಾತಾವರಣವನ್ನು ಬೇರೆ ರೀತಿಯಲ್ಲಿ ಬದಲಾವಣೆ ಮಾಡೋದಕ್ಕೆ ನೋಡ್ತಾ ಇರೋವಂಥದ್ದು ಯಾಕೋ ಸರಿಯಲ್ಲ. ಯಾಕೆ ಅಂತಂದರೆ ಒಂದು ಈ ಹೆಣ್ಣಿಗೆ ಆಗಿರೋಂಥ ಒಂದು ಅನ್ಯಾಯವನ್ನು ಸುಮಾರು ಹನ್ನೆರಡು ವರ್ಷಗಳ ಹಿಂದೆಯಿಂದನೂ ನ್ಯಾಯ ಕೊಡಿಸ್ತಕ್ಕಾಗಿರೋಂಥ ಈ ನಮ್ಮ ಈ ಕರ್ನಾಟಕದ ಜನತೆ ಇವಾಗಾದರೂ ಸ್ವಲ್ಪ ಒಟ್ಟಾಗಿ ಸೇರಿ ಹೋರಾಟ ಮಾಡಿದರೆ ನನ್ನ ಪ್ರಕಾರ ಅವರಿಗೆ ಮೇಲಿರೋ ಸೌಜನ್ಯ ಅವರ ಆತ್ಮಕ್ಕೆ ಶಾಂತಿ ಸಿಗ್ಬೋದು, ಮತ್ತು ಒಂದು ನ್ಯಾಯವನ್ನು ದೊರಕಿಸಿಕೊಟ್ಟಂಥ ಒಂದು ಸಂತೃಪ್ತಿ ಕರ್ನಾಟಕದ ಜನರಿಗೂ ಕೂಡ ಸಿಗ್ಬೋದು ಅಂತಕ್ಕಂಥದ್ದು ನನ್ನ ಭಾವನೆ. ಆದರೆ ಜನ ಇದನ್ನು ಈ ರೀತಿ ಮಿಸ್ಅಂಡರ್ಸ್ಟ್ಯಾಂಡಿಂಗಾಗಿ ತಗೊಂಡು ತಿರುಚುವಂಥ ಪ್ರಯತ್ನ ಮಾಡ್ತಾ ಇರೋದು ಅಷ್ಟೊಂದು ಸರಿಯಲ್ಲ. ಆಮೇಲೆ ಈ ಪ್ರಮಾಣದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ವೈರಲ್ ಆಗಿ ಇಷ್ಟು ಜನರಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಇಷ್ಟು ಹೆಸರು ಮಾಡಿದ್ರೂ ಕೂಡ ಮಾಧ್ಯಮದವರು ಇದ್ರ ಬಗ್ಗೆ ಯಾವುದೇ ರೀತಿಯ ಒಂದು ಪ್ರತಿಕ್ರಿಯೆಯನ್ನು ತೋರಿಸ್ತಾ ಇಲ್ಲ. ಈ ಜನ ಬೆಂಬಲದ ಜೊತೆಗೆ ಮಾಧ್ಯಮದ ಬೆಂಬಲವೂ ಕೂಡ ಇದ್ದರೆ ಇದು ಇನ್ನಷ್ಟು ಸ್ಟ್ರಾಂಗ್ ಆಗ್ಬೋದು, ಬಲಶಾಲಿ ಆಗ್ಬೋದು ಅನ್ನೋಂಥದ್ದು ನನ್ನ ಒಂದು ಅಭಿಪ್ರಾಯ. ಸೊ ಯಾಕೆ ಈ ಮಾಧ್ಯಮದವರು ಇದ್ರ ಬಗ್ಗೆ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಧ್ವನಿ ಎತ್ತುತ್ತಾ ಇಲ್ಲ ಮತ್ತು ಯಾಕೆ ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನೋಂಥದ್ದು ನಾವೀಗ ಯೋಚನೆ ಮಾಡಬೇಕಾದಂಥ ಪರಿಸ್ಥಿತಿ. ಆದರೆ ಈಗ ಮಾಧ್ಯಮದವರು ಇದಕ್ಕೆ ಬೆಂಬಲ ಕೊಟ್ಟಿದ್ದರೆ ತುಂಬ ಚೆನ್ನಾಗಿರ್ತಿತ್ತು ಅನ್ನೋಂಥದ್ದು ನನ್ನ ಭಾವನೆ. ಆಮೇಲೆ ಇನ್ನೊಂದಿಷ್ಟು ಜನ ಪ್ರತಿಕ್ರಿಯೆ ಯಾವ ಥರ ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತಂದರೆ, ಈ ಸಮೀರು ಬೇರೆ ಧರ್ಮದವನು, ಅವ ಕೆಲವೊಂದು ಮೂಲವಾಗಿ ನಡೆದಿರ್ತಕ್ಕಂಥ ಘಟನೆಗಳನ್ನು ಬಿಟ್ಟು ಈ ಧರ್ಮಕ್ಕೆ ಸಂಬಂಧಪಟ್ಟವು ಯಾಕೆ ಮಾಡ್ತಾ ಇದ್ದಾನೆ ಅಂತಕ್ಕಂಥ ಪ್ರಶ್ನೆಗಳು ಬರ್ತಾ ಇದೆ. ಯಾವ ರೀತಿ ಅಂತಂದರೆ, ಹುಬ್ಬಳ್ಳಿಯಲ್ಲಿ ನೇಹ ನೇಹ ಅವರ ಹತ್ಯೆ ಆಯಿತು, ಇದ್ರ ಬಗ್ಗೆ ಯಾಕೆ ವಿಡಿಯೋ ಮಾಡಲಿಲ್ಲ? ಡಿ ಕೆ ರವಿ ಅವರ ಒಂದು ಹತ್ಯೆ ಆಯಿತು, ಕೊಲೆ ಆಯಿತು, ಇದ್ರ ಬಗ್ಗೆ ಯಾಕೆ ವಿಡಿಯೋ ಮಾಡಿಲ್ಲ? ಶಿವಮೊಗ್ಗದಲ್ಲಿ ಹರ್ಷ ಅವರ ಕೊಲೆ ಆಯಿತು, ಇದ್ರ ಬಗ್ಗೆ ಯಾಕೆ ವಿಡಿಯೋ ಮಾಡಲಿಲ್ಲ? ಅದೇ ರೀತಿ ರಾಮೇಶ್ವರಂನಲ್ಲಿ ಕೆಫೆಯಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಆಯಿತು, ಇದ್ರ ಬಗ್ಗೆ ಯಾಕೆ ವಿಡಿಯೋ ಮಾಡಲಿಲ್ಲ? ಇದನ್ನೆಲ್ಲ ಬಿಟ್ಟು ಈ ಧರ್ಮಕ್ಕೆ ಸಂಬಂಧಪಟ್ಟಂಗೆ ಧರ್ಮಸ್ಥಳ ಆಗಿರ್ಬೋದು, ಆಮೇಲೆ ಲಡ್ಡು ಮುತ್ತೆ ಆಗಿರ್ಬೋದು, ಮಲ್ಲಿಕಾರ್ಜುನ ಮುತ್ತೆ ಆಗಿರ್ಬೋದು, ಈ ರೀತಿ ಕ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟವರ ಮೇಲೆ, ಈ ಧರ್ಮಕ್ಕೆ ಸಂಬಂಧಪಟ್ಟವ್ರ ಮೇಲೆ ಯಾಕೆ ಇಷ್ಟು ವಿಡಿಯೋಗಳನ್ನು ಮಾಡ್ತಾ ಇದ್ದಾರೆ ಅಂತ ಕೆಲವರು ಇದನ್ನು ಈ ರೀತಿ ಪ್ರಶ್ನೆ ಕೂಡ ಮಾಡ್ತಾ ಇದ್ದಾರೆ. ಮೇ ಬಿ ನನ್ನ ಪ್ರಕಾರ ಇವೆಲ್ಲ ಪ್ರಶ್ನೆ ಆಗೋದಿಲ್ಲ ಇಲ್ಲಿ. ಯಾಕೆ ಅಂತಂದರೆ ಇವಾಗ ಆಗಿರೋ ಅನ್ಯಾಯ, ಒಂದು ಹೆಣ್ಣು ಒಂದು ಹೆಣ್ಣಿಗೆ ಆಗಿರೋ ಅನ್ಯಾಯಕ್ಕೆ ನಾವೆಲ್ಲರೂ ಸೇರಿ ಬೆಂಬಲ ಕೊಟ್ಟು ಅವರಿಗೆ ನ್ಯಾಯ ಕೊಡಿಸುವಲ್ಲಿ ಪ್ರಯತ್ನ ಮಾಡಬೇಕು ಹೊರತು ಇದನ್ನು ತಿರುಚುವಂಥ ಪ್ರಯತ್ನ ಮಾಡಿದರೆ ಈ ಕಡೆಗೆ ಆ ಹೆಣ್ಣಿಗೂ ನ್ಯಾಯ ಸಿಗೋದಿಲ್ಲ, ಈ ಕಡೆ ಅವ್ರು ಮಾಡಿರೋಂಥ ಪ್ರಯತ್ನಗಳಿಗೂ ಕೆಲವೊಂದಿಷ್ಟು ಜನ, ಕೆಲವೊಂದಿಷ್ಟು ಹೋರಾಟಗಾರರು ಏನು ಈ ಸೌಜನ್ಯ ಅವರಿಗೆ ನ್ಯಾಯ ಸಿಗಬೇಕು ಅಂತ, ದೊರಿಬೇಕು ಅಂತ ಏನು ಹೋರಾಡ್ತಾ ಇದ್ದಾರಲ್ಲ, ಅವ್ರ ಹೋರಾಟಕ್ಕೂ ಯಾವುದೇ ರೀತಿಯ ಒಂದು ಅರ್ಥ ಇರೋದಿಲ್ಲ ಅನ್ನೋಂಥದ್ದು ನನ್ನ ಭಾವನೆ. ಆಮೇಲೆ ಜನ ಇದನ್ನು ಯಾವ ರೀತಿ ಅಡ್ವಾಂಟೇಜಸ್ ತಗೋತಾ ಇದ್ದಾರೆ ಅನ್ನೋಂಥದ್ದು ತುಂಬ ಗೊಂದಲಕಾರಿಯಾಗಿದೆ. ಯಾಕೆ ಅಂತಂದರೆ ನಮ್ಮ ಜನ ಯಾವ ರೀತಿ ಇದ್ದಾರೆ ಅಂತಂದರೆ ಸುಮಾರು ಹನ್ನೆರಡು ವರ್ಷದಿಂದ ನಡೀತಾ ಇದೆ ಇದು, ಇಲ್ಲಿವರೆಗೂ ಬಗೆಹರಿದಿಲ್ಲ. ಯಾಕೆ ಅಂತಂದರೆ ಈಗ ಒಬ್ಬ ವ್ಯಕ್ತಿ ದೊಡ್ಡ ಪ್ರಮಾಣದಲ್ಲಿ ಧ್ವನಿ ಎತ್ತಿದ್ದಾನೆ, ಅಬ್ಬಬ್ಬ ಅಂದರೆ ಹದಿನೈದರಿಂದ ಇಪ್ಪತ್ತು ದಿನದವರೆಗೂ ಮಾತ್ರ ಇದನ್ನು ಮುಂದುವರಿಸ್ತಾರಷ್ಟೇ ನಮ್ಮ ಜನ.
ನನ್ನ ಪ್ರಕಾರ ಇವಾಗ ಯಾವುದಾದ್ರೂ ಒಂದು ಒಳ್ಳೆ ಮಾಸ್ ಲೀಡ್ರದ್ದು ಒಳ್ಳೆ ಒಂದು ಸ್ಟೋರಿ ಇರೋವಂಥದ್ದು ಒಳ್ಳೆ ಒಂದು ಮೂವಿ ಬಂತು ಅಂತಂದರೆ ಈ ಸೌಜನ್ಯ ಕೇಸನ್ನು ಇಲ್ಲಿಗೆ ಬಿಟ್ಬಿಡ್ತಾರೆ. ಒಳ್ಳೆ ಒಂದು ಮಾಸ್ ಇರೋ ಮೂವಿ ಆಗಲಿ, ಒಂದು ಒಳ್ಳೆ ಇಂಟ್ರೆ ಒಳ್ಳೆ ಇಂಟ್ರೆಸ್ಟ್ ಇರೋಂಥ ಒಂದು ಮೂವಿ ಬಂತು ಅಂತ ಅಂದ್ಕೊಂಡ್ರೆ ಈ ಸ್ಟೋರಿಯನ್ನು ಬಿಡ್ತಾರೆ, ಇದನ್ನು ಅಲ್ಲಿಗೆ ತಗೊಂಡೋಗ್ತಾರೆ. ಇಲ್ಲಿಗೆ ಮುಗೀತು. ಸೌಜನ್ಯ ಅವರು ಮತ್ತೆ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಅಲ್ಲೊಬ್ಬರು ಇಲ್ಲೊಬ್ಬರು ಸ್ಟೇಟಸ್ ಹಾಕ್ತಾರೆ, ಸ್ಟೋರಿ ಹಾಕ್ತಾರೆ, ಅಲ್ಲಿಗೆ ಮುಗೀತು. ಕೇವಲ ಇದು ಇಷ್ಟಕ್ಕೆ ನಿಲ್ಲಬಾರ್ದು. ಇನ್ನೂ ಇದು ಇಲ್ಲಿವರೆಗೂ ಬಂದಂಥ ಹೋರಾಟ ಇನ್ನೂ ಮುಂದುವರಿಬೇಕಂತಂದರೆ ಕರ್ನಾಟಕ ಜನತೆ ಎಲ್ಲ ಕ ಒಟ್ಟಾಗಿ ಮಾಡುವಂಥ ಒಂದು ಕೆಲಸ ಏನಪ್ಪ ಅಂತಂದರೆ ಕೇಂದ್ರಕ್ಕೆ ಲೆಟ್ರ್ ಬರೀಬೇಕು. ಆ ಲೆಟ್ರಲ್ಲಿ ಏನು ಬರಿಬೇಕು ಅಂತಂದರೆ, ಕುಮಾರಿ ಸೌಜನ್ಯ ಅವರು ಧರ್ಮಸ್ಥಳದಲ್ಲಿ ನಡೆಯುವಂಥ ಕೊಲೆ ಆರೋಪದಲ್ಲಿ ನಮಗಿನ್ನೂ ಸ್ಪಷ್ಟವಾದ ನಿಲುವು ಸಿಕ್ಕಿಲ್ಲ. ಆ ಸ್ಪಷ್ಟವಾದ ಸಾಕ್ಷಿ ಎಲ್ಲಗಳು ಇದ್ದರೂ ಕೂಡ ನಾ ಯಾರು ಮಾಡಿದ್ದು ಅಂತಕ್ಕಂಥ ಇದು ನಮಗೆ ಇನ್ನೂ ಸಿಕ್ಕಿಲ್ಲ. ಅದಕ್ಕೋಸ್ಕರ ಕೇಂದ್ರದಿಂದ ಇದಕ್ಕೆ ಒತ್ತಡ ಹಾಕಿ ಸಿ ಬಿ ಐ ಅವರಿಂದ ಈ ತನಿಖೆಯನ್ನು ಆಗಿ ಅತಿ ಶೀಘ್ರದಲ್ಲಿ ನಮಗೆ ಒಂದು ಸ್ಪಷ್ಟವಾದಂಥ ತೀರ್ಪು ಬರಬೇಕು ಅಂತ ನಮ್ಮ ಕರ್ನಾಟಕದ ಜನತೆ ಎಲ್ಲ ಒಂದು ಕೆ ಎಲ್ಲರೂ ಒಂದೊಂದು ಪತ್ರ ಬರೀಬೇಕು ಅಂತಕ್ಕಂಥದ್ದು ನನ್ನ ಭಾವನೆ. ಯಾವ ರೀತಿ ಪತ್ರ, ಈ ರೀತಿ ಪತ್ರ ಬರೆದ್ರೆ ಕೇಂದ್ರಕ್ಕೆ, ಪ್ರಧಾನಮಂತ್ರಿಗಾಗಿರ್ಬೋದು, ರಾಷ್ಟ್ರಪತಿಗಾಗಿರ್ಬೋದು, ಈ ರೀತಿ ಪತ್ರವನ್ನು ಬರೆದ್ರೆ ಎಷ್ಟು ಅಂತ ರಿಜೆಕ್ಟ್ ಮಾಡ್ತಾರೆ? ಹಬ್ಬಬ್ಬ ಅಂದರೆ ಒಂದು ಸಾವಿರ, ಎರಡು ಸಾವಿರ, ಹತ್ತು ಸಾವಿರ, ಹದಿನೈದು ಸಾವಿರ ಪತ್ರಗಳನ್ನು ರಿಜೆಕ್ಟ್ ಮಾಡ್ಬೋದು. ಲಕ್ಷಾಂತರ ಮನ್ಸು ಮಾಡಿದರೆ ಲಕ್ಷಾಂತರ ಜನ ಪತ್ರಗಳನ್ನು ಬರೀಬೋದು. ಲಕ್ಷಾಂತರ ಪತ್ರಗಳು ಅವರಿಗೆ ತಲುಪಿದೆ ಅಂತಂದರೆ ಅದ್ರ ಬಗ್ಗೆ ಅವರು ಸ್ವಲ್ಪ ತಲೆ ಕೆಡಿಸ್ಕೊತಾರೆ. ಇಷ್ಟೊಂದು ಪ್ರಮಾಣದಲ್ಲಿ ಪತ್ರಗಳು ಬರ್ತಾ ಇದೆ ಅಂತಂದರೆ ಇದು ಏನು ಅಂತ ಸ್ವಲ್ಪ ಎಂಥವರಿಗಾದರೂ ಅನಿಸುತ್ತೆ. ಅವರು ಇದನ್ನು ಒಂದು ಸಿ ಬಿ ಐ ಅವರಿಗೆ ಅವರು ಸ್ವಲ್ಪ ಒತ್ತಡ ಹಾಕಿ ಇದರ ತನಿಖೆಯನ್ನು ಚುರುಕುಗೊಳಿಸಿ ಇದರ ಹಿಂದಿರುವಂತಕ್ಕಂತಹ ಒಂದು ಯಾರು ಈ ತಪ್ಪನ್ನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ತೀರ್ಪನ್ನು ಆದಷ್ಟು ಬೇಗ ನಮ್ಮ ಕರ್ನಾಟಕ ಜನತೆಗೆ ಕೊಡ್ಬೋದು ಅಂತಕ್ಕಂಥದ್ದು ನನ್ನ ಭಾವನೆ. ಅದನ್ನು ಬಿಟ್ಟು ಈ ಒಂದು ವಿಡಿಯೋಕ್ಕೆ ಎಲ್ಲರೂ ನಾವೆಲ್ಲರೂ ಸೇರಿ ಬೆಂಬಲ ಕೊಟ್ಟರೆ ಇದು ಇನ್ನಷ್ಟು ಚುರುಕಾಗುತ್ತೆ. ಅದನ್ನು ಬಿಟ್ಟು ಸಮೀರ್ ಆ ರೀತಿ ಹೇಳಿದಾನೆ, ಧರ್ಮದ ಪರ ಹೇಳಿದಾನೆ, ನಮ್ಮ ಧರ್ಮದ ಬಗ್ಗೆ ಹೇಳಿದಾನೆ, ಅವನು ಬೇರೆ ಧರ್ಮದವನು ಅಂತ ಎಲ್ಲ ತಗೊಂಡು ಹೋದರೆ ಇದರಿಂದ ಯಾವುದೇ ರೀತಿ ಉಪಯೋಗ ಆಗಲ್ಲ. ನನ್ನ ಪ್ರಕಾರ ಇನ್ನೊಂದು ಸ್ವಲ್ಪ ದಿನ ಇದೇ ರೀತಿ ಅವರೊಂದು ಅವರು ಎಡಪಂಥಿ ಬಲಪಂಥಿ ಅಂತ ಏನು ಶುರು ಆಗಿದೆ, ಎಡಪಂಥಿಯವರು ಅವ್ರ ಪಾಡಿಗೆ ಅವರು ಪ್ರತಿಕ್ರಿಯೆ ನೀಡ್ತಾ ಇರ್ತಾರೆ, ಇವ್ರ ಪಾಡಿಗೆ ಇವ್ರು ಪ್ರತಿಕ್ರಿಯೆ ನೀಡ್ತಾ ಇರ್ತಾರೆ. ಆದರೆ ಪಕ್ಕಾ ಒಂದು ಒಂದು ಏನು ನ್ಯಾಯ ಅಂತಕ್ಕಂಥದ್ದು ಸಿಗೋದು ಇನ್ನೂ ಎಷ್ಟೋ ವರ್ಷ ಆದರೂ ಸಿಗೋದಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ನೀವು ಕೂಡ ಇದಕ್ಕೆ ಬೆಂಬಲವನ್ನು ಕೊಡ್ರಿ, ನಾವು ಯಾವತ್ತೂ ಇದ್ರ ಪರವಾಗಿ ಇರ್ತೀವಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಸಪೋರ್ಟ್ ಮಾಡಿದಷ್ಟು ನಮಗೆ ಆನೆ ಬಲ ಸಿಕ್ಕಷ್ಟಾಗುತ್ತೆ. ನಾವು ಇನ್ನಷ್ಟು ಹೆಚ್ಚಿನ ವಿಡಿಯೋಗಳ ಮೂಲಕ ಇಂತಹ ಮಾಹಿತಿಗಳನ್ನು ನಿಮಗೆ ತಲುಪಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ. ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.